ಭಾಳ ಒಳ್ಳೆಯ ವಿಷಯ ಅದ, ಕೇಳ್ರಿ. ಬಹುತೇಕ ಮತ್ತೊಮ್ಮೆ ನಾನು ಹೇಳ್ತೀನಂದ್ರೆ ನನಗೆ ಸಹಿತ ನೆನಪಿಗೆ ಬರಲ್ಲ. ನಾ ಬಹುತೇಕ ನಿಮಗೆ ಹೇಳಿನಲ್ಲ, ಅಲ್ಲಿ ನಾವು ಏನರೇ ಹೇಳ್ಬೇಕಂತೇಳಿ ಅನ್ಕೊಂಡು ಕೋಲೆಂದು ಬಂದೆವಂದ್ರೆ ಆ ವಿಷಯ ಈ ಟೇಜಿಗೆ ಬಂದ ಕೂಡಲೇ ಬರೋದೇ ಇಲ್ಲ. ಈ ಜಾಗದ ಗುಣಧರ್ಮ ಏನದು ಗೊತ್ತಿಲ್ಲ. ಬಹುತೇಕ ನಾ ಅಲ್ಲಿ ಅನ್ಕೊಂಡಿದ್ದು ಒಂದು ತಂದು ನಿಮ್ಮ ಮುಂದೆ ಹೇಳೇ ಇಲ್ಲ. ಖರೆ ಇಲ್ಲಿ ಬಂದ ಕೂಡಲೇ ಅದನ್ನು ತಾನೇ ಬದಲಾಯಿಸ್ತದ. ಇದು ನಿಜವಾದ ಶರಣರ ಮಹಾತ್ಮರ ಜಾಗ.
ಶಿವಸಾಂಬ ಜಯ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಕೌರವರು ಮತ್ತು ಪಾಂಡವರು, ದ್ರೌಪದಿ ದೇವಿ ಪುಣ್ಯದ ಗಂಟ ಸಂಗ್ರಹ ಮಾಡಿಕೊಂಡಳು. ಖರೆ ಆದ್ರೆ ಕೌರವ್ರ ಹೆಂಡ್ರು 101 ಮಂದಿ, ಕೌರವರು 101 ಮಂದಿ, ಪಂಚ ಪಾಂಡವರು 5 ಮಂದಿ, ಮತ್ತು 5 ಮಂದಿ ಇವರೆಲ್ಲ ಉಳಿದರು. ಆದ್ರೆ 101 ಮಂದಿ ಸಂಹಾರ ಆಗಿ ಹೋದರು. ಖರೆ ಅದ್ರಾಗ ಇವ್ರು 5 ಮಂದಿ ಇದ್ದವರೇ ಯುದ್ಧ ಮಾಡಿದವ್ರು 5 ಮಂದಿಗೆ ಯಾರಿಗೇನಾಗಿಲ್ಲ, 101 ಮಂದಿನೇ ಮಧ್ಯಾಹ್ನದಾಗ ಹೋಗಿಬಿಟ್ರು. ಖರೆ ಏನು ಕಾರಣ ಇದ್ದಿರ್ಬೇಕ್ರಿ? ಎಲ್ಲರೂ ಹೇಳ್ತಾರ 101 ಮಂದಿ ಕೌರವರಿದ್ದರು, 5 ಮಂದಿ ಪಂಚ ಪಾಂಡವರಿದ್ದರು. ಆ ಪಾಂಡವರು ಯಾರ ಮಕ್ಕಳು? ಪಾಂಡು ರಾಜ ಕುಂತಿದೇವಿ ಮಕ್ಕಳು. ಇವರು 5 ಮಂದಿ ಪಂಚ ಪಾಂಡವರು, 101 ಮಂದಿ ಕೌರವರು ಯಾರ ಮಕ್ಕಳು ಅಂತ ಕೇಳಿದ್ರ ಧೃತರಾಷ್ಟ್ರ ಗಾಂಧಾರಿ ಮಕ್ಕಳು ಇವರು 101 ಮಂದಿ. ತಮಗೆಲ್ಲ ಅರ್ಥ ಐತಿಲ್ಲ? ಮಹಾಭಾರತ ಆಗಿದ ಕಾರಣ ಇಬ್ಬರ ಅಣ್ಣತಮ್ಮದಿರ ಮಕ್ಕಳದಿಂದ. ಯಾರ್ಯಾರು? ಧೃತರಾಷ್ಟ್ರ ಪಾಂಡು ರಾಜ, ಇವರಿಬ್ಬರು ಕಾಸ ಅಣ್ಣ ತಮ್ಮ. ಇವರಿಬ್ಬರು ಕಾಸ ಅಣ್ಣ ತಮ್ಮ. ಆ ಅಣ್ಣನ ಹೊಟ್ಟಿಲೆ 5 ಮಂದಿ ಮಕ್ಕಳು, ತಮ್ಮನ ಹೊಟ್ಟಿಲೆ 101 ಮಂದಿ ಮಕ್ಕಳು. ಮುಂದೆ ವಿದ್ಯೆ ಎಲ್ಲ ಆಯಿತು, 101 ಮಂದಿ ಎಲ್ಲ ಸತ್ತು ಹೋದರು. ಯಾರು? ಗಾಂಧಾರಿ ಧೃತರಾಷ್ಟ್ರನ ಮಕ್ಕಳು ಕೌರವರು 101 ಮಂದಿ ಸತ್ತು ಹೋದರು. ಅವಾಗ ಧೃತರಾಷ್ಟ್ರ ಒಂದಿನ ಕುತ್ತ ಅಳ್ಳಕತ್ತ ಅಳ್ಳಕತ್ತ ಕಣ್ಣಾಗ ನೀರು ತಂದು ದುಃಖ ಮಾಡ್ಲಕತ್ತ. ನನ್ನ ಅಣ್ಣನ ಮಕ್ಕಳು 5 ಮಂದಿ ಇದ್ರು, ಅವರು 5 ಮಂದಿ ಯುದ್ಧದೊಳಗೆ ಗೆದ್ದು ಉಳಿದ್ರು. ನನ್ನ ಮಕ್ಕಳು 101 ಮಂದಿ ಇದ್ದರು, ಮಧ್ಯಾಹ್ನದಾಗೆ ಹೋಗಿಬಿಟ್ರು. ನಂದು ಯಾತರ ಜೀವನ ಅಂತ ಅಳ್ಳಕತ್ತರು. ಅವಾಗ ಒಂದಿನ ಸಂಶಯ ಬಂದು ಆ ಧೃತರಾಷ್ಟ್ರ ಕೇಳ್ತಾನ ಸಂಜಯಗ, ಸಂಜಯ ಬಾರೋ, ಯಾನಾಗ್ಯದ? ಏನಿಲ್ಲ, ನಂದು ಎದ್ರ ಜೀವನವು, ನಂದು ಎದ್ರ ಜೀವನ ಅಲ್ಲ. 101 ಮಂದಿ ಮಕ್ಕಳು ಹಡದೆ, 101 ಮಕ್ಕಳು ಹಾಲೆ ಹಾಲಿನೇ ಅವಕ್ರ ಜೀವನ ನಡು ಮಧ್ಯಾಹ್ನದಾಗ ಹೋಯ್ತು. ಖರೆ ನಾವು ಇಲ್ಲಿ ಏನಾರೇ ಅಂಥದ ಕರ್ಮ ಮಾಡಿವೋ, ಅಂಥದ್ದೇನು ಪಾಪ ಮಾಡಿವೋ ನಾವು ಅಂಥೇಳಿ ಅಳ್ಳಾಗ ಕತ್ತ ಕಣ್ಣಾಗ ನೀರು ತಂದು. ಅವಾಗ ಸಂಜಯ ಹೇಳ್ತಾನ, ಅಪ್ಪ ಅಪ್ಪ, ಅದು ನೀ ಮಾಡಿದ ಹಿಂದಿನ ಪ್ರಾರಬ್ಧದ ಕರ್ಮದಿಂದ ನಿನ್ನ 101 ಮಂದಿ ಮಕ್ಕಳು ಹೋದರು. 101 ಮಂದಿ ಮಕ್ಕಳು ಸಾಯ್ಲಕ್ಕ ನೀ ಹಿಂದೆ ಮಾಡಿದ ಕರ್ಮ ಅಂದಾಗ, ಅಪ್ಪ ನಾ ಏನು ಅಂಥದ್ದು ಕರ್ಮ ಮಾಡಿನೋ? ಅಲ್ಲ, 101 ಮಂದಿ ಮಕ್ಕಳು ಹಾಲ್ಯಾಲೆ ಮಧ್ಯಾಹ್ನದಾಗೆ ನನ್ನ ಪ್ರಪಂಚನ ಮುಳುಗಿ ಹೋಯ್ತಲ್ಲೋ, ಮತ್ತು ಅಂಥ ಕರ್ಮ ನಾ ಏನು ಮಾಡೀನೋ ಅಂಥೇಳಿ ಅಲ್ಲಕತ್ತ ಅಳ್ಳಕತ್ತ. ಅವಾಗ ಸಂಜಯ ಹೇಳ್ತಾನ, ಏನಿಲ್ಲ, ಹಿಂದಿನ ಜನ್ಮದ ನಿನ್ನ ಕರ್ಮದ, ಹಿಂದಿನ ಜನ್ಮದ ನಿನ್ನ ಕರ್ಮ ಏನದಂತ ಕೇಳಿದ್ದರ, ಹಿಂದಿನ ಜನ್ಮದೊಳಗೂ ನೀನು ರಾಜ ಆಗಿದ್ದಿ, ಹಿಂದಿನ ಜನ್ಮದೊಳಗ ನೀ ರಾಜ ಆಗಿದ್ದಿ. ಪ್ರಜೆಗಳು ಒಂದಿನ ನಿನಗ ಮನೆಗೆ ಕರ್ಕೊಂಡು ಹೋದ್ರ ತನ್ನ ಮನೆಗೆ, ನಮ್ಮ ರಾಜ ಬರ್ತಾನಂತೇಳಿ ಪ್ರಜೆಗಳು ನಿನಗ ಊಟ ಮಾಡಿಸ್ಬೇಕಂತೇಳಿ ಅಡಿಗೆ ಎಂಥದ ಮಾಡಿಟ್ಟಿದ್ರಂದ್ರೆ, ಹಂಸ ಪಕ್ಷಿಯ ಅದನ್ನು ಕೊಯ್ದು ಮ್ಯಾಲಿನ ಅದನ್ನು ಅವು ಏನಂತಾರ ಪುಚ್ಚಗಳು ಅವೆಲ್ಲ ತೆಗೆದು ಮಸ್ತ್ ಅಡಿಗೆ ಮಾಡಿಟ್ಟಿದ್ರು. ನಮ್ಮ ರಾಜ ಬರ್ತಾನಂಥೇಳಿ ಆ ಪ್ರಜೆಗಳ ಮನೆಗೆ ಹೋದ ಕೂಡಲೇ ಆ ಪ್ರಜೆಗಳು ನಿನಗೆ ಆ ಊಟಕ್ಕೆ ತಂದು ಇಟ್ಟರು. ಆ ಆ ಹಂಸ ಪಕ್ಷಿ ಸ್ವಾದ ಆ ಅಡಿಗೆ ನಿನ್ನ ನ್ಯಾಲಿಗೆಗೆ ರುಚಿ ಹತ್ತು, ಅದನ್ನು ಊಟ ಮಾಡದಿ. ಊಟ ಮಾಡಿದ ಬಳಕ ನಿನ್ನ ನ್ಯಾಲಿಗೆಗೆ ಏನು ಸ್ವಾದ ತಗೋತಲ್ಲ ಅದು ಅಡಿಗೆ, ನೀನು ಹೊಳ್ಳಿ ನಿನ್ನ ರಾಜ್ಯವಾಡ್ಯಕ್ಕೆ ಬಂದು ಅಲ್ಲಿ ನೀ ದಿನನಿತ್ಯ ನಿನ್ನ ರಾಜ್ಯವಾಡ್ಯದೊಳಗೆ ಇರ್ತಕ್ಕಂಥವ್ರಿಗೆ ಹೇಳ್ತಿದ್ದಿ ಏನಂತ, ಅಲ್ಲ ನನಗೆ ದಿನನಿತ್ಯ ಅಂಥದ್ದು ಇಂಥದ್ದು ಊಟಕ್ಕೆ ಮಾಡಬ್ಯಾಡ್ರಿ, ದಿನನಿತ್ಯ ಹಂಸ ಪಕ್ಷಿಯನ್ನು ತಗೊಂಡು ಬಂದು, ರಗಡ್ ಹಂಸ ಪಕ್ಷಿ ಅದಾವ, ಹಂಸ ಪಕ್ಷಿ ಮರಿಗಳು ನಮ್ಮಲ್ಲಿ ರಗಡ್ ಅದಾವ, ಆ ದಿನನಿತ್ಯ ಹಂಸ ಪಕ್ಷಿ ಮರಿ ದಿನನಿತ್ಯ ಒಂದೊಂದು ಕೊಯ್ದು ಅಡಿಗೆ ಮಾಡ್ರಿ ಊಟಕ್ಕೆ.
ದಿನನಿತ್ಯ ಕೊಯ್ದು ಅಡಿಗೆ ಮಾಡ್ರಿ. ಆವಾಗ ಕೈಯಾಗಿದ್ದವರು ಅಡಿಗೆ ಮಾಡ್ತಿದ್ರು, ಇವನ ರಾಜನ ಮುಂದೆ ನಿನ್ನ ಮುಂದೆ ಇಡ್ತಿದ್ರು, ನೀವು ಉಣ್ತಿದ್ದಿ. ಹಿಂಗೆ ಒಂದಿನ ಅಲ್ಲ, 2 ದಿನ ಅಲ್ಲ, 3 ದಿನ ಅಲ್ಲ, 15 ದಿನ ಅಲ್ಲ, ತಿಂಗಳಲ್ಲ, 2 ತಿಂಗಳಲ್ಲ, ಇದು ದಿನಾನ ಅಲ್ಲ, 101 ದಿವಸ 101 ಹಂಸ ಪಕ್ಷಿ ಕೊಯ್ಸಿ ಅಡಿಗೆ ಮಾಡಿಸಿ ನೀ ಅದನ್ನು ರುಚಿ ಉಂಡಿ, ಅದನ್ನು ನೀನು ತಿಂದಿ. ಮುಂದೆ 101 ಆದ ಬಳಕ ಆ ಮರಿಗಳ ತಾಯಿ ತಂದೆ ಹಂಸ ಪಕ್ಷಿ ಅವು ಮುಂದೆ ಒಂದಿನ ಕಣ್ಣಾಗ ನೀರು ತಂದು, ನಮ್ಮ ಹೊಟ್ಟೆಲೇನೋ 101 ಮಕ್ಕಳು ಹಡದೆವು ಕರೆ, ಒಂದು ಮಕ್ಕಳು ನಮಗಿಲ್ಲಾರ್ದಂಗೆ ಮಾಡಿಟ್ಟ ರಾಜ್ಯ, ನಮ್ಮ ಹೊಟ್ಟೆಲೆ ಹುಟ್ಟಿದ ಮಕ್ಕಳು ಒಂದೂ ಇಲ್ಲಾರ್ದಂಗೆ ಮಾಡಿಟ್ಟ ರಾಜ್ಯ, ಎಂಥ ಮೋಸದ ಕೆಲಸ ಮಾಡದ ಅಂತೇಳಿ ತಿಳ್ಕೊಂಡು ಆವಾಗ ನಿನಗೆ ಅವು ಹಂಸ ಪಕ್ಷಿ ನಿನಗೆ ಶ್ರಾಪ ಕೊಟ್ಟು ಏನಂತ, ನಮ್ಮ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ 101 ಮಕ್ಕಳು ರಾಜ ಕೊಂದು ನಮಗೆ ಇವತ್ತು ಕಣ್ಣೀರ ಕೂಳ ತಿನ್ನಿಸಲಕತ್ತಾನ, ಇಂಥ ಯಾಳೆ ತಂದಿಟ್ಟಾನಂದ್ರ ಮುಂದಿನ ಜನ್ಮದೊಳಗೆ ಇವನ ಹೊಟ್ಟಿಲೆ 101 ಮಕ್ಕಳು ಹುಟ್ಟಿ ಮುಂದೆ 101 ಮಂದಿ ಮಕ್ಕಳು ಸತ್ತು ನಾವು ಹ್ಯಾಂಗ ಇವಾಗ ತ್ರಾಸ ಅನುಭವಿಸ್ಲಿಕತ್ತೀವಲ್ಲ, ಮುಂದೆ ಒಂದಿನ ಅದೇ ತ್ರಾಸ ರಾಜಾಗ ಬರ್ಬೇಕಂತ ನಿನಗೆ ಶ್ರಾಪ ಕೊಟ್ಟಾವ, ನಿನಗೆ ಶ್ರಾಪ ಕೊಟ್ಟಾವ, ನಿನಗೆ ಶ್ರಾಪ ಕೊಟ್ಟಾವ. ಅದೇ ಶ್ರಾಪ ಈ ಜನ್ಮದೊಳಗ ನಿನ್ನ 101 ಮಂದಿ ಮಕ್ಕಳು ಹಾಲೆ ಹಾಲೆ ನಡು ಮಧ್ಯಾಹ್ನದಾಗ ಹೋಗಬೇಕಾಯ್ತು. ಭಾಳ ಜನರಿಗೆ ಇದು ವಿಷಯ ಗೊತ್ತಿಲ್ಲ. ಬರೇ ಎಲ್ಲರೂ ಕೇಳಿದವ್ರು ಹೇಳ್ತಾರ, ಮಹಾಭಾರತ ಹಿಂಗಾಯ್ತು, ರಾಮಾಯಣ ಹಿಂಗಾಯ್ತು, ಹಿಂಗೆ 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 ಹೇಳೋರು ಖರೆ. ಅದು ಏನಾಗಿತ್ತು ಹೇಳೇನು? ಒಬ್ಬ ಪುಣ್ಯಾತ್ಮ ವಿಚಾರ ಮಾಡಿ ಒಬ್ಬ ಪಂಡಿತ ಕರೆಸನಂತ, ದೊಡ್ಡದೊಂದು ಗ್ರಂಥ ಬರೀತಾರಲ್ಲ ಅಂಥವ್ರಿಗೆ ಕರೆಸನಂತ. ಅದು ಕಬೀರದಾಸ್ ಯಾರ ವಿಷಯ ಐತಿ? ಯಾರ ವಿಷಯ ಐತಿ ತಿಳ್ಕೋರ್ ಹೇಳ್ತೀನಿ. ಒಬ್ಬ ಗ್ರಂಥ ಬರೆಯವನಿಗೆ ಕರೆಸರಂತ. ಕರೆಸಿ ಅವ ಹೇಳ್ದಂತ, ದೊಡ್ಡ ರಾಜ ಇದ್ದ ಅವನು, ಹೇಳ್ದನಂತ ಏನಂತ, ರಾಮಾಯಣ ಬರದಾರ, ಮಹಾಭಾರತ ಬರದಾರ, ಜಗತ್ತದೊಳಗೆ ದೊಡ್ಡ ಇತಿಹಾಸ ಅದಾವು ಅವು ಎಲ್ಲ. ರಾಮಾಯಣ ಮಹಾಭಾರತ ಇಡೀ ನಮ್ಮ ಭಾರತ ದೇಶದೊಳಗೆ ಅಖಂಡವಾಗಿ ಉಳಿದು ಬಿಟ್ಟಾವ. ಹಂಗೆ ನಂದು ಒಂದು ರಾಮಾಯಣ ಬರೆದಿಡಬೇಕು, ಅವಾಗ ಅವ ಬರೆಯವಂದ, ಒಂದು 50,000 ರೂಪಾಯಿ ಆಗ್ತದ ನೋಡು, ನಾ ಬರಿತೀನಂದ. ಹ್ಞೂ ಬರಿ ಅಂದವ. ಕೊಡ್ತೀನಿ ಬರಿ ಅಂದ. ಯಾಕಲ್ದಂತೇಳಿ 50,000 ರೂಪಾಯಿ ಕೊಟ್ಟ. ಮುಂದೆ 6 ತಿಂಗಳಾಗನ ರಾಜ ಅವನಿಗೆ ಮಂತ್ರಿಗಳಿಗೆ ಹೇಳ್ದ, ಏಯ್ ಅವ ಗ್ರಂಥ ಬರೀಲಕ್ಕ ಹೋದ, ಅವ 6 ತಿಂಗಳಾಯ್ತು ಇನ್ನೂ ಬಂದೇ ಇಲ್ಲ, ಅವನಿಗೆ ಹೇಳ್ರಿ ಕರ್ಕೊಂಬರ್ರಿ. ಕರ್ಕೊಂಬಂದರು. ಅವಾಗ ರಾಜನ ಮುಂದೆ ನಿತ್ತ, ಯಪ್ಪ ಗ್ರಂಥ ಬರ್ದಿಯೇನು? ಹ್ಞೂ ಬರ್ದೀನಿ ಅಂದವ. ಬರ್ದೀನಿ. ಎಲ್ಲಿಗೆ ಬಂದದ ವಿಷಯ? ಎಲ್ಲಿಗೆಲ್ಲಕ್ಕೆ ಏನದ್ರಿ, ಮತ್ತು ಶ್ರೀರಾಮಚಂದ್ರನ ಹೆಂಡತಿ ಸೀತಾಗ ರಾವಣ ಎತ್ಕೊಂಡು ಒಯ್ದಾನ, ಹಂಗ ನಿನ್ನ ಹೆಂಡತಿಗೆ ಯಾವ ಎತ್ಕೊಂಡು ಒಯ್ದಾನ ಹೇಳ, ಬರೆದು ಬಿಡ್ತೀನಿ, ಇಲ್ಲಿಗೆ ಬಂದ ನಿತ್ತದಂದ. ಏ ಹಂಗಿತ್ತ ಬ್ಯಾಡಿದು ಮೊದಲಂದವ, ಹಂಗಿತ್ತ ಬ್ಯಾಡಿದು, ಹೆಂಡ್ತಿಗೆ ಎತ್ಕೊಂಡು ಹೋಗೋದು ಇಂಥದ್ದಿತ್ತಂದ್ರೆ ಬ್ಯಾಡ ನಂದು, ಬರಿ ಬ್ಯಾಡ, ಇದು ಬ್ಯಾಡ, ಮಹಾಭಾರತ ಬರಿ ಅಂದ. ಏನಂದ? ಮಹಾಭಾರತ ಬರಿ. ಆ ಮಹಾಭಾರತ ಬರಿತೀನಿ, ಎಷ್ಟ್ರ ಮತ್ತೆ 50,000 ಆತದ ನೋಡಂತ. ತಗೋ ಅಂದವ. 50,000 ಕೊಟ್ಟ. ಮತ್ತೆ 6 ತಿಂಗಳು ಹೋದ. ಮುಂದೆ 6 ತಿಂಗಳಾಗನ ಮತ್ತೆ ಕರೆಸದ ಬಂದಿವ. ಏ ಎಲ್ಲಿಗೆ ಬಂದದ ನಂದು ವಿಷಯ ಅಂತ ಕೇಳ್ದ. ಎಲ್ಲಿಗೆಲ್ಲಕ್ಕೇನದ್ರಿ, ಆ ಬರ್ಕೊಂಡು ಬರ್ಕೊಂಡು ಬಂದಿನಿ ವಿಷಯ. ಮತ್ತು ಪಂಚ ಪಾಂಡವರು 5 ಮಂದಿ, ಆ 5 ಮಂದಿ ಹೆಂಡತಿ ದ್ರೌಪದಿ ಒಬ್ಬಕಿನದಳ. ದ್ರೌಪದಿಗೆ 5 ಮಂದಿ ಗಂಡದೇರದಾರ, ಮತ್ತು ನಿನ್ನ ಹೆಂಡತಿಗೆ ಎಷ್ಟು ಮಂದಿ ಗಂಡದೇರದಾರ ಹೇಳ, ಮತ್ತೇನು ಬರೆದು ಬಿಡ್ತೀನಿ ಅಂತ. ಏ ಇದನ್ನು ಬ್ಯಾಡ ಮರ, ಹೋಗಿ ನೀ ಇಲ್ಲಿದ ಮೊದಲಂದ. ಅವ ಲಕ್ಷ ರೂಪಾಯಿ ತೊಗೊಂಡು ಹೋಗಿಬಿಟ್ಟ ಮನೆಗೆ. ಖರೆ ಖರೆ ಇದು ವಿಷಯ ನಾವು ಅನ್ಕೊಂಡು ಬರಿಸಿ ಭೂಮಿ ಮೇಲೆ ಉಳಿಸ್ತೀನಿ ಅಂದ್ರೆ ಆಗ್ತದೇನು? ಇಲ್ಲ, ಇಲ್ಲ. ವಿಚಾರ ಮಾಡಬೇಕು. ಒಂದು ಮಾತ, ರಾಮಾಯಣ ಮಹಾಭಾರತ ಯಾಕದು? ಒಂದೇ ಒಂದು ಮಾತಿಗಾಗಿ ಮಹಾಭಾರತ ಆಯಿತು. ಏನೋ ಕೌರವರು ಪಾಂಡವರು ಅವು ಅಣ್ಣ ತಮ್ಮರು. ಆ ದುರ್ಯೋಧನ ದುಶ್ಯಾಸನ ಆ ಒಳಗ ಅರಮನೆ ಒಳಗಿಂದ ಹೊರಗೆ ಬರ್ತಿದ್ದ. ಬರು ಎಳೆದಾಗ ಆ ಹೊಸ್ತಲಕ್ಕೆ ಎಡವಿ ಬಿದ್ದ. ಅವಾಗ ದ್ರೌಪದಿ ದೇವಿ ಕೈ ಹೊಡೆದು ಒಂದು ಮಾತತ್ತಾಳ. ಏನತ್ತಾಳ? ಅಂಜಳಕ ಭೇಟ ಅಂಜಳ ಹೇ, ಕುಡ್ಡನ ಮಗ ಇವನು ಕುಡ್ಡದಾನಂತೇಳಿ ಹಿಂಗೆ ಕೈ ಹೊಡೆದು ನಕ್ಕು ಬಿಟ್ಟಳು. ಅವತ್ತಿಗೆ ಅವರ ಮನ್ಯಾಗ ಮಹಾಭಾರತ ಶುರುವಾಗಿ ಬಿಡುತ್ತು. ಅವತ್ತಿಗೆ ಬ್ಯಾರೆಯಾಗಿ ಅಣ್ಣ ತಮ್ಮದಿರ ಬಡದ್ಯಾಡಿ ಒಂದೇ ಮಾತಿಗಾಗಿ ಜಗತ್ತಿದೊಳಗೆ ಮಹಾಭಾರತ ಆಯಿತು. ರಾಮಾಯಣ ಯಾಕೈತ್ರಿ? ರಾವಣ ಸೀತಾಗ ಒಯ್ದ, ಸೀತಾಗ ಒಯ್ದ, ಸೀತಾಗ ಒಯ್ದ ತನ್ನ ಆಸ್ಥಾನದೊಳಗೆ ಇಟ್ಕೊಂಡು ಕೂತ. ಹನುಮಂತ ಸೇತುವೆ ಕಟ್ಟಿ ಆ ರಾಮನ ಹೆಂಡತಿಗೆ ಸೀತಾ ಮಾತೆಗೆ ತರ್ಲಾಕ ಹೋದಂತ ಎಲ್ಲಾರು ಹೇಳ್ತಾರೆ, ಹೇಳ್ತಾರೆ, ತಾವೆಲ್ಲ ಕೇಳ್ತೀರಿ. ನಾವೊಂದು ಮಾತು ಕೇಳ್ತೀನಿ ನಿಮಗೆ. ಏನು ಕೇಳ್ತೀನಿ?
ಇಡೀ ಜಗತ್ತನ್ನೇ ಆಳುವಂಥ ರಾಮ, ಇರಿವಿ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕವ ರಾಮ, ಕಲ್ಲಿನೊಳಗಿನ ಕಪ್ಪಿಗೆ ಅನ್ನ ಹಾಕವ ರಾಮ. ಕರೆ ಕಲ್ಲಿನೊಳಗೆ ಇರ್ತಕ್ಕಂಥ ಕಪ್ಪಿ ಸಹಿತ ಅವ ಎಲ್ಲಿ ಕೂತು ನೋಡ್ತಿದ್ದ? ಈ ಈ ಈ ಇರಿಬಿ ಉಂಡದೇನಿಲ್ಲ, ಈ ಕಪ್ಪಿ ಉಂಡದೇನಿಲ್ಲ, ಈ ಪಕ್ಷಿ ಉಂಡದೇನಿಲ್ಲ, ಇರಿವಿ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕಲಾರದೆ ಅವ ಉಣ್ತಿದ್ದಿಲ್ಲ. ಮತ್ತು ಇಡೀ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಎಲ್ಲಿ ಏನು ನಡೀತದ ಅದನ್ನೆಲ್ಲ ರಾಮ ಗುರುತಾಯ್ತು. ತನ್ನ ಹೆಂಡ್ತಿ ಸೀತಾಗ ರಾವಣ ಎತ್ಕೊಂಡು ಒಯ್ದಿದ್ದ. ನನ್ನ ಹೆಂಡ್ತಿ ಇದೇ ಜಾಗದಾಗ ಅದಾಳ ಅಂತ ಅವನಿಗೆ ಕಣ್ಣು ಕಾಣಿಸ್ಲಿಲ್ಲೇನೋ, ಅವನಿಗೆ ಗುರುತಾಗ್ಲಿಲ್ಲೇನೋ, ಗುರುತಾಗ್ಲಿಲ್ಲೇನು? ಗುರುತಿತ್ತು, ಆದರೂ ಗುರುತಿಲ್ಲಾರ್ದಂಗಿದ್ದ. ಯಾಕಿದ್ದ? ಮುಂದೆ ಇದನ್ನೆಲ್ಲ ಭಾರತ ಭೂಮಿ ಮ್ಯಾಲ ಅದು ರಾಮಾಯಣ ಆಗಿ ಉಳಿಬೇಕಾಗಿತ್ತು. ಅಕಸ್ಮಾತ್ ತಾನೇ ತನ್ನ ಹೆಂಡತಿ ಹೋಗಿ ರಾವಣನ ಸೊಕ್ಕು ಮುರಿದು ಆ ರಾಮ ತನ್ನ ಹೆಂಡತಿ ತೊಗೊಂಡು ಬಂದಿದ ಅಂದ್ರೆ ಇದು ರಾಮಾಯಣ ಉಳಿತಿದ್ದಿಲ್ಲ, ರಾಮಾಯಣ ಆಗ್ತಿದ್ದಿಲ್ಲ. ಯಾವಾಗ ಹನುಮಂತ ತನ್ನ ಸೈನ್ಯ ಕೂಡಿಕೊಂಡು ಸೇತುವೆ ಕಟ್ಟಿ ಆ ಸೀತನ ಶೋಧ ಮಾಡಿ ಅವಾಗ ರಾವಣನ ಸಂಗಟ ಯುದ್ಧ ಮಾಡಿದ್ರಲ್ಲ, ಯುದ್ಧ ಮಾಡಿಕೊಂಡು ಸೀತನ ತಗೊಂಡು ಬಂದ್ರಲ್ಲ. ರಾವಣ ಕೆಟ್ಟವತ್ತೀರೇನು? ರಾವಣ ಕೆಟ್ಟವತ್ತೀರೇನು? ರಾವಣ ಕೆಟ್ಟವಲ್ಲ. ಬಹುತೇಕ ರಾವಣನ ಹೆಸರು ಯಾರು ಇಟ್ಟಿರ್ಲಿಲ್ಲ. ಯವ ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳಿಗೆ ಇಡಲ್ಲ, ರಾಮ ಅಂದ ಕೂಡಲೇ ಇಡ್ತೀರಿ. ಯಾಕ ನಾ ಕೇಳ್ತೀನಿ, ಯಾಕೆ ಇಡಂಗಿಲ್ಲ? ಅವ ಚಲೋ ಇಲ್ಲ. ಅವ ಚಲೋ ಇಲ್ಲ ಅಂದ್ರೆ ನೀವು ಇಡಲ್ಲ, ಹಿಂಗೆಲ್ಲ ಇವ. ರಾವಣ ಸುಮಾರಲ್ಲ, ರಾವಣ ಸುಮಾರಲ್ಲ. ರಾವಣ ಅವನಂತ ನಿಷ್ಠಾವಂತ, ಅವನಂತ ಭಕ್ತಿವಂತ ಇಡೀ 14 ಲೋಕದೊಳಗೆ ಯಾವನು ಇದ್ದಿದ್ದಿಲ್ಲ. ಅಂಥವ ರಾವಣ ಇದ್ದ. ಆದ್ರೆ ಒಂದರ ಸಂಬಂಧ ಕೆಟ್ಟವ. ವಿದ್ಯೆಲ್ಲ ನಡೀತ್, ವಿದ್ಯೆಲ್ಲ ನಡೀತ್, ವಿದ್ಯೆಲ್ಲ ನಡೆದಾಗ ಅವಾಗ ರಾಮ, ಲಕ್ಷ್ಮಣ, ಹನುಮಂತ ಕೂಡಿಕೊಂಡ ಇವರು ಬಾಣ ಹೊಡಿತಿದ್ರು. ಆ ಕಡೆ ರಾವಣ ಹೊಡಿತಿದ್ದ. ರಾಮ ಹೊಡಿಯುವಂಥ ಬಾಣ ರಾವಣ ಎದೆಯಾಗ ನಟ್ಟಿ ರಾವಣ ಧರಣಿ ಮೇಲೆ ಬಿದ್ದ. ಅವನ ಪ್ರಾಣ ಹೋಗುವಂಥ ಸಮಯ ಇತ್ತು, ಅವನ ಪ್ರಾಣ ಹೋಗುವಂಥ ಸಮಯ ಇತ್ತು. ಅವಾಗ ರಾಮ ಲಕ್ಷ್ಮಣಗೆ ಹೇಳ್ತಾನೆ ತಮ್ಮಗ, ಏಯ್ ತಮ್ಮ ಲಕ್ಷ್ಮಣ, ರಾವಣದರೆ ಏನು ಪ್ರಾಣ ಹೋಗ್ತದ? ಅವನ ಬಲ್ಲಿ ನಾಲ್ಕು ಒಳ್ಳೆಯ ಮಾತುಗಳದಾವ, ಅವ ನಾಲ್ಕು ಕನಸು ಕಟ್ಕೊಂಡು ಕೂತಾನ. ಅವನ ಬಲ್ಲಿ ಹೋಗಿ ಅವು ನಾಲ್ಕು ಒಳ್ಳೆಯ ಮಾತುಗಳು ಯಾವದಾವ, ಅವ ಏನು ಕನಸು ಕಟ್ಕೊಂಡು ಕೂತಾನ, ಅದನ್ನು ಹೋಗಿ ಕೇಳ್ಕೊಂಡು ಬಾ ಅಂದ. ಅವಾಗ ಲಕ್ಷ್ಮಣಂದ, ನಿನ್ನ ತಲೆ ಕೆಟ್ಟದಂದವ ಅಣ್ಣಗ.
ನಿನ್ನ ತಲೆ ಕೆಟ್ಟದ. ಯಾಕ ಆದಿಶಕ್ತಿ ಭೂಮಿ ಎಟ್ಟು ವಜ್ಜ ಅದಾಳಲ್ಲ, ಅಂತ ಆದಿಶಕ್ತಿ ಭೂಮಿ ತೂಕದ ಹೆಣ್ಣು ನನ್ನ ಅತ್ತಿಗೆ ಅದಾಳ. ಅಂತ ಅತ್ತಿಗೆಯನ್ನ ಕದ್ದೊಯ್ದು ಸುಳಿ ಮಗ, ಅವನ ಬಲಿ ಒಳ್ಳೆ ಮಾತು ಹ್ಯಾಂಗಿರ್ತಾವಣ್ಣ ಅಂದಿವ. ಅವಾಗ ರಾಮ್ ಹೇಳ್ತಾನೆ, ಏಯ್ ಲಕ್ಷ್ಮಣ, ರಾವಣ ಒಂದೇ ಥರ ಕೆಟ್ಟವದಾನ ಕರೆ, ರಾವಣನಂತ ನಿಷ್ಠಾವಂತ ಮಗ ಭೂಮಿ ಮೇಲೆ ಯಾವನೂ ಇಲ್ಲ, ಅವನಂತ ಭಕ್ತಿವಾನ ಯಾವನೂ ಇಲ್ಲ. ನೀ ಹೋಗು ಮೊದಲ, ಅವನ ಪ್ರಾಣ ಹೋಗ್ತದ, ಅವನ ಬಲ್ಲಿ ನಾಲ್ಕು ಮಾತುಗಳು ಯಾವದಾವು ಕೇಳ್ಕೊಂಡು ಬಾ ಹೋಗು ಅಂತ ಒತ್ತಾಯ ಮಾಡಿ ಲಕ್ಷ್ಮಣ ಕಳಿಸದ. ರಾವಣ ರಣರಂಗದ ಮೇಲೆ ಬಿದ್ದು ನೆಳ್ಳಕತ್ತಿದ್ದ. ಅವಾಗ ಲಕ್ಷ್ಮಣ ಹೋಗಿ ಕೈ ಜೋಡಿಸಿ ನಿತ್ತ. ರಾವಣ ಬಿದ್ದಿದ್ದ. ಕಣ್ಣು ತೆರೆದ ಬಿದ್ದಲ್ಲೇ ರಾವಣ ಲಕ್ಷ್ಮಣಗೆ ನೋಡ್ದ. ಲಕ್ಷ್ಮಣ ಕೇಳ್ತಾನ, ಯಪ್ಪ ಯಾಕೋ ಲಕ್ಷ್ಮಣ ಇಲ್ಲಿಗೆ ಯಾಕೆ ಬಂದ್ಯೋ? ನನ್ನಂಥ ಪಾಪಿ ಸುಳಿ ಮಗನಿ ನೀ ಯಾಕೆ ಕೈ ಮುಗಿಲಕತ್ತಿಯಪ್ಪ? ಏನಾಗ್ಯದ ಹೇಳೋ, ಇಲ್ಲಿಗೆ ಯಾಕೆ ಬಂದಿ ಅಂತ ಕೇಳ್ದ. ಅವಾಗ ಲಕ್ಷ್ಮಣ ಹೇಳ್ತಾನ, ಏನಿಲ್ಲ, ನಮ್ಮ ಅಣ್ಣ ನಿನ್ನ ಬಲಿ ನಾಲ್ಕು ಒಳ್ಳೆ ಮಾತುಗಳದಾವಂತ, ಮತ್ತು ಅವು ಯಾವ ಅದಾವ ಕೇಳ್ಕೊಂಡು ಬಾ ಅಂತೇಳಿ ಕಳಿಸ್ಯಾನ, ಮತ್ತು ಅವು ಯಾವ ಅದಾವ ಹೇಳು ಅಂದಿವ. ಅವಾಗ ಭಾಳ ಚಲೋ ಬಂದಿ ಅಂದ ರಾವಣ ಲಕ್ಷ್ಮಣ. ನಂದು ಜೀವ ಹೋಗೋ ಟೈಮ್ ಇತ್ತು, ಇದನ್ನು ನಾನು ಕನಸು ಕಟ್ಕೊಂಡು ಕೂತಿದ್ದೆ, ಇದನ್ನು ನಿನ್ನ ಮುಂದೆ ಹೇಳಿ ಹೋಗ್ತೀನಿ, ನೀ ಯಾರೇ ಅದನ್ನು ಮುಂದೆ ಏನು ಮಾಡ್ತಿ ಮಾಡು ಮರಾಯ ಅಂತ ಹೇಳಕತ್ತ. ಉಸಲು ಸಾಲಲಾಗಿತ್ತು, ಜೀವ ಹೋಗು ಯಾಳೆ ಇತ್ತು ರಾವಣಂದು. ಹೇಳ್ತಾನ ಲಕ್ಷ್ಮಣಗ, ಲಕ್ಷ್ಮಣ ಲಕ್ಷ್ಮಣ ಮೊದಲಿನ ಮಾತ ಕೇಳಂದ. ಹೇಳಂದ. ಏನಿಲ್ಲ, ನಂದು ಮೊದಲಿನ ಕೆಲಸ ಯಾವುದು ಇತ್ತಂದ್ರೆ, ಈ ಭೂಮಿ ಮೇಲೆ ಇರ್ತಕ್ಕಂಥ ನರಮಾನವರಿಗೆಲ್ಲ ದಿನನಿತ್ಯ ಶಿವಲೋಕ ತನಕ ಹೋಗಿ ಶಿವನ ದರ್ಶನ ಆಗೋದಿಲ್ಲ. ಈ ಭೂಲೋಕದಿಂದ ಶಿವಲೋಕ ತನಕ ದಿನನಿತ್ಯ ಮಾನವರಿಗೆ ಶಿವನ ದರ್ಶನ ಆಗಿಸ್ಬೇಕು. ಈ ಭೂಲೋಕದಿಂದ ಶಿವಲೋಕ ತನಕ ಬಂಗಾರ ಪ್ಯಾಂಟಿನಿಗೆ ಕಟ್ಟಬೇಕಂತ ಮಾಡಿದ್ದೆ, ಬಂಗಾರದ ಪ್ಯಾಂಟಿನಿಗೆ ಕಟ್ಟಬೇಕಂತ ಮಾಡಿದ್ದೆ. ಇದು ಮೊದಲನೇ ಮಾತ. ಇನ್ನು ಎರಡನೇ ಮಾತು ಯಾವ್ದಂತ ಕೇಳ್ದ. ಇನ್ನು ಎರಡನೇ ಮಾತು ಯಾವ್ದು ಹೇಳು ಅಂದ ಲಕ್ಷ್ಮಣ. ಎರಡನೇ ಮಾತಂದ್ರೆ ಏನು? ಏನು, ಈ ಭೂಮಿ ಮ್ಯಾಲ ಅನೇಕ ಸಮುದ್ರಗಳು ಹರಿದಾವ, ಅವೆಲ್ಲ ಉಪ್ಪಿನ ನೀರ್ದಾವ, ಅವು ಕುಡ್ಯಾಕ ಬರಂಗಿಲ್ಲ, ಇತ್ತಕ್ಕೆ ಬಳಸಕ್ಕೆ ಬರಂಗಿಲ್ಲ, ಇತ್ತಕ್ಕೆ ಚೆಲ್ಲಕ್ಕೆ ಬರಂಗಿಲ್ಲ. ಅವೆಲ್ಲ ಉಪ್ಪಿನ ಸಮುದ್ರ ತೆಗೆದು ಹಾಲಿನ ಸಮುದ್ರ ಮಾಡ್ಬೇಕಂತ ಮಾಡಿದ್ದೆ. ಇದು ಎರಡನೇ ಮಾತು. ಇನ್ನು ಮೂರನೇ ಮಾತು ಯಾವ್ದಂದ್ರೆ, ಲಕ್ಷ್ಮಣ, ಲಕ್ಷ್ಮಣ, ಕೇಳ ನನ್ನ ಮಾತು ಹೇಳಂದ. ಏನಿಲ್ಲ, ಮೂರನೇ ಮಾತು ಯಾವ್ದಂದ್ರೆ, ನಿನಗ ಒಬ್ಬರಿಗೆ ಒಳ್ಳೇದು ಮಾಡಬೇಕಂತ ನಿನ್ನ ಮನಸ್ಸಿನೊಳಗೆ ಬತ್ತು ಅಂದ್ರೆ, ಒಬ್ಬರಿಗೆ ಒಳ್ಳೇದು ಮಾಡ್ಬೇಕಂತ ನಿನ್ನ ಮನಸ್ಸಿನಾಗ ಬತ್ತಂದ್ರ, ವಾರ ತಿಥಿ ಹುಣ್ಣಿ ಪಂಚಾಂಗ ಅಮಾಸಿ ಏನೂ ನೋಡಬೇಡ, ರಾತ್ರಿ ಹಗಲು ಯಾವ ನೋಡಬೇಡ, ತಕ್ಷಣನೇ ಒಳ್ಳೇದು ಮಾಡು. ಇದು ಮೂರನೇ ಮಾತ. ಇನ್ನು ನಾಲ್ಕನೇ ಮಾತು ಏನಂದ್ರ, ಲಕ್ಷ್ಮಣ ಹೇಳು ಅಂದ. ನಿನಗ ನಾಲ್ಕನೇ ಮಾತು ಕೊನೆ ಮಾತು ಹೇಳ್ತೀನಿ, ಲಕ್ಷ್ಯ ಇಟ್ಕೋ ಅಂದ. ಹೇಳು, ನಿನಗ ಒಬ್ಬರಿಗೆ ಕೆಟ್ಟ ಮಾಡಬೇಕಂತ ಎಂದರೆ ಒಂದಿನ ನಿನ್ನ ಮನಸ್ಸಿನಾಗ ಬತ್ತಂದ್ರ, 6 ತಿಂಗಳ ದಿನ ವಿಚಾರ ಮಾಡಿ ಅವನಿಗೆ ಕೆಟ್ಟದ್ದ ಬಯಸಂತೇಳಿ ರಾವಣ ಇಟ್ಟು ಹೇಳಿ ತನ್ನ ತೊದಲನ ನ್ಯಾಲಿಗೆ ಎಡೋಲಕತ್ತು, ಮೈಯಾಗ ಶಕ್ತಿ ಕಳಿಲಕತ್ತು. ನಾಲ್ಕು ಮಾತು ಹೇಳಿ ಮುಗಿಸದ. ಅವಾಗ ಲಕ್ಷ್ಮಣಗೆ ಹೇಳ್ತಾನ, ಲಕ್ಷ್ಮಣ, ನಾಲ್ಕು ಮಾತು ನಾ ಹೇಳ್ದ, ನೀ ಕೇಳ್ದಿ, ಇದನ್ನ ಯಾಕ ನಾನು ಹೇಳ್ದ ಅಂತ ಕೇಳಿದರ, ಇದನ್ನ ನಾಲ್ಕು ನಾಳೆ ಮಾಡ್ಬೇಕಂತ ಅನ್ಕೊಂಡ ಕೂತಿದ್ಯ, ಆದರ ನಿನ್ನ ಅತ್ತಿಗೆ ಸೀತಾದೇವಿ ಯಾವಾಗ ನನ್ನ ಕಣ್ಣಿಗೆ ಕಂಡಳಲ್ಲ, ಇವತ್ತು ಅವು ಮಾಡುವಂಥ ಕೆಲಸ ನಾಳೆಗೆ ಉಳಿದು ಬಿಟ್ಟು ಇವತ್ತು ನನ್ನ ಪ್ರಾಣ ಹೋಗುವಂಥ ಯಾಳೆ ಬಂದು ಬಿಡುತ್ತೆ, ಪ್ರಾಣ ಹೋಗುವಂಥ ಯಾಳೆ ಬಂದು ಬಿಡುತ್ತೆ. ಕಾರಣ ಏನ್ರಿ? ಕಾರಣ ಏನ್ರಿ? ನಾಳೆ ಆಗೋದು ಹಿಂದೆ ಮಾಡೋ ತಿಳಿಯುವುದು ನಿನ್ನ ಮನಸ್ಸಿಗೆ, ನಾಳೆ ಅಂದು ಹೋಗ್ಯಾರೋ ತಮ್ಮ ಕೌರವರು ಹಾಳಿಗೆ. ಜೀವನದೊಳಗ ಒಬ್ಬರಿಗೆ ನೀನು ರೊಕ್ಕ ಕೊಡ್ತೀನಿ ಅಂದಿದ್ದಿ ಒಂದು 10,000 ಅಂದ್ರೆ ನೀ ನಾಳೆಗೆ ಅನ್ಬ್ಯಾಡ, ಇವತ್ತು ತ್ರಾಸು ಬಂದದ ಅವನಿಗೆ ಕೊಟ್ಟು ಕಾಪಾಡು, ನಾಳೆ ಅನ್ಕೋತ ಕುಂದ್ರಬೇಡ, ನಾಳೆ ಆಗೋದು ಹಿಂದೆ ಮಾಡುವಂಥ ಶರಣರು ಹೇಳ್ತಾ ಇದ್ದಾರೆ. ಅಂಥ ರಾವಣಂದ ತಪ್ಪಲ್ಲ. ರಾವಣ ಹಿಂದಿನ ಜನ್ಮಕ್ಕೆ ಹೋದ್ರೆ ಅವನದು ತಪ್ಪ, ಈ ಜನ್ಮದೊಳಗೆ ರಾವಣಂದು ತಪ್ಪಲ್ಲ. ತಪ್ಪು ಯಾರದು ಅಂತ ಕೇಳಿದರ ರಾವಣನ ತಾಯಿ ಕೇಕಸಿದ ತಪ್ಪ. ಗವಾಯಿಗಳತ್ತಾರ, ಬಹುತೇಕ ನಿನ್ನೆ ನಮ್ಮ ಶಾಸ್ತ್ರಿಗಳು ಬ್ಯಾರೆ ಬರೆದಿಟ್ಟಾರ, ಇವತ್ತು ಪೂರಾ ಇತಿಹಾಸ ಬ್ಯಾರೆ ತೊಗೊಂಡಿರ್ತಾರ. ಇಲ್ಲ, ನಾ ಏನು ತಗೋಬೇಕಂತ ತಗೋಲ್ಲ, ಇದು ಜಾಗನೇ ಅಂತದದ. ರಾವಣದ ತಪ್ಪಲ್ಲ, ರಾವಣನ ತಾಯಿ ಕೇಕಸಿದ ತಪ್ಪದ. ರಾವಣನ ತಂದೆ ಯಾರು? ವಿಶ್ರವಸು. ರಾವಣನ ತಾಯಿ ಯಾರು? ಕೇಕಶಿ.
ಕೇಕಶಿ ರಾಕ್ಷಿ ವಂಶದಕ್ಕಿ, ವಿಶ್ರವಸು ಆ ಪರಮಾತ್ಮನ ಆಪ್ತ ಪರಮ ಭಕ್ತ. ಇವ ದಿನನಿತ್ಯ ಶಿವಲಿಂಗ ಪೂಜೆ, ಶಿವಧ್ಯಾನ, ಶಿವಕೀರ್ತನ ಮಾಡವ. ಆದರ ಅದು ರಾಕ್ಷಿ ವಂಶದ ಹೆಣ್ಣ ಬರೇ ತನ್ನ ಕಾಮದ ದೃಷ್ಟಿಯಿಂದ ತನ್ನ ಬಲ ತೋರಿಸ್ತಿತ್ತು. ಮುಂದ ಒಂದು ದಿವಸ ಜಳಕ ಮಾಡಿಕೊಂಡು ಮಧ್ಯಾಹ್ನ ಟೈಮದೊಳಗ ವಿಶ್ರವಸು ಕೈಯಾಗ ಲಿಂಗ ಹಿಡ್ಕೊಂಡು ಪೂಜೆಗೆ ಕೂತಾನ. ಶಿವಲಿಂಗದ ಪೂಜೆ ಮಾಡ್ಲಕತ್ತಾನ. ಕೈಯಾಗ ಲಿಂಗ ಹಿಡದಾನ, ಈಚೆ ಕಡೆ ಕೈಯಾಗ ರುದ್ರಾಕ್ಷಿ ಹಿಡಿದು ಆ ಶಿವನ ಧ್ಯಾನ ಮಾಡ್ಲಕತ್ತಾನ, ಶಿವನ ತಪ ಮಾಡ್ಲಕತ್ತಾನ. ಅವ ಶಿವನ ಧ್ಯಾನ ಮಾಡೋ ಟೈಮದೊಳಗೆ ಅವನ ಹೆಂಡತಿ ಕೇಕಶಿ ದೂರಿಂದ ನೋಡಿದಳು. ಆಕಿ ಕಾಮ ನೆತ್ತಿಗೆ ಏರಿಬಿಡ್ತು. ಗಂಡ ಶಿವಲಿಂಗ ಪೂಜೆಗೆ ಕೂತಾನ, ಅವನಿಗೆ ನಾನು ಈ ಭಕ್ತಿಗೆ ಭಂಗ ಮಾಡಬಾರ್ದು ಅನ್ನುವಂಥ ವಿಚಾರ ಬರಲಿಲ್ಲ. ತನ್ನ ಕಾಮ ನೆತ್ತಿಗೇರಿದಗೋಸ್ಕರ ಹೋಗಿ ತನ್ನ ಗಂಡನ ತೆಕ್ಕಿಗೆ ಬಿದ್ದಳು. ಅವಾಗ ಗಂಡ ವಿಶ್ರವಸು ಹೇಳ್ತಾನ, ಹೇ ಕೇಕಶಿ, ಅಲ್ಲ ನಿನ್ನ ದಗದ, ನಾ ಶಿವಲಿಂಗ ಪೂಜೆಗೆ ಕೂತೀನಿ, ನೀ ಬಂದು ನನ್ನ ತೆಕ್ಕೆ ಬಿದ್ದಿ, ಅಲ್ಲಿದ ನಿನ್ನ ದಗದ ಸರಿ ದೂರ ಅಂದ. ಆದರೂ ಆಕಿನ ಕಾಮ ನೆತ್ತಿಗೇರಿತ್ತು. ಆಕೆ ತನ್ನ ದಾಹ ತೀರಿಸುವ ಸಲುವಾಗಿ. ಆದ್ರೆ ಅವನಿಗೆ ಒಟ್ಟ ಬಿಡಲಿಲ್ಲ, ಅವನಿಗೆ ಒಟ್ಟ ಬಿಡಲಿಲ್ಲ, ತನ್ನ ಗಂಡಗೆ ಬಿಡಲಿಲ್ಲ. ಅವಾಗ ತನ್ನ ಏನ ತಲೆ ಒಳಗ ತನ್ನ ಮನಸ್ಸಿನೊಳಗೆ ಮೂಡಿಸಿಕೊಂಡಿದ್ದಳು ಆ ಶಿವಲಿಂಗ ಭಕ್ತಿ ಆ ಸೇವಕ ಭಂಗ ಮಾಡಿ ತನ್ನ ಚಪಲತೆಯನ್ನು ತಾನು ತೀರಿಸಿಕೊಂಡಳು. ಮುಂದೆ 3 ತಿಂಗಳಾಯ್ತು. ಅವಾಗ ಆಕಿ ಗರ್ಭ ನಿತ್ತು. ಅವಾಗ 3 ತಿಂಗಳಾದ ಬಳಿಕ ಒಂದಿನ ಗಂಡಗ ಮಧ್ಯಾಹ್ನದೊಳಗ ವಿಶ್ರವಸು ಹೇಳುತ್ತಾಳ, ಕೇಕಶಿ ಹೇಳ್ತಾಳ, ಸ್ವಾಮಿ ಸ್ವಾಮಿ, ಯಾಕ ಏನಾಗ್ಯದ? ಏನು ಇಲ್ಲ, ಅವತ್ತೇನು ಮಧ್ಯಾಹ್ನದೊಳಗೆ ನೀನು ಸಂಘಟನಾ ಭೋಗ ಮಾಡದಲ್ಲ, ಅದು ನನಗೆ ಗರ್ಭ ನಿತ್ತದ, ನನಗೆ ಗರ್ಭ ನಿತ್ತದ. ಅವಾಗ ವಿಶ್ರವಸು ಏನನ್ಬೇಕ್ರಿ ಗಂಡ? ಏನಂದ? ಕೇಕಶಿ, ತಪ್ಪು ಮಾಡಿದಿ, ತಪ್ಪು ಮಾಡಿದಿ. ಮಧ್ಯಾಹ್ನದೊಳಗ ನಾ ಶಿವಲಿಂಗ ಪೂಜೆಗೆ ಕೂತು ನನ್ನ ಸಂಗಟ ಅದು ಭಕ್ತಿ ಭಂಗ ಮಾಡಿ ನನ್ನ ಸಂಗಟ ಭೋಗ ಕೂಡಿದಿ. ಯಾವಾಗ ಮಧ್ಯಾಹ್ನದೊಳಗ ಭೋಗ ಕೂಡಿ ಅಂದ್ರ ಮಧ್ಯಾಹ್ನದಾಗ ಹೋಗುವಂತ ಮಗನೇ ಹುಟ್ಲಿ ಹೋಗತ್ತೇಳಿ ಆಕೆಗೆ ಶ್ರಾಪ ಕೊಟ್ಟು ಬಿಟ್ಟ. ಅವನೇ ಮುಂದೆ ರಾವಣ ಹುಟ್ಟದ, ಮುಂದೆ ಅವನೇ ಮಧ್ಯಾಹ್ನದಾಗ ಹೋದ. ಏನು ಇತಿಹಾಸ, ಏನು ಇತಿಹಾಸ! ಅದಕ್ಕಾಗಿ ಜೀವನದಲ್ಲಿ ಮನುಷ್ಯ ಏನು ಮಾಡಬೇಕು ಅಂತ ಕೇಳಿದರೆ, ವರ ಪುಣ್ಯ ಅಂತಕ್ಕಂಥದ್ದನ್ನು ಗಂಟೆ ಯಾವತ್ತು ಸಂಗ್ರಹ ಮಾಡ್ಕೋಬೇಕು. ಊರಿಗೆ ಹೋಗಾಗ ಹ್ಯಾಂಗ ನಮ್ಮ ಕಿಶೆದಾಗ ದುಡ್ಡು ಜಮಾ ಇಟ್ಕೊಂಡು ಹೋಗ್ತೀವಲ್ಲೋ ಹಂಗೆ ಪುಣ್ಯದ ಗಂಟ ನಾವು ಆ ಪರಮಾತ್ಮನ ಬಳಿ ಹೋಗು ಎಳೆದಾಗ ಯಾಕಡೆ ಒತ್ತಟಿ ಗಂಟು ಸಂಗ್ರಹ ಇಟ್ಕೊಂಡು ಹೋದೆವಂದ್ರೆ ಪರಮಾತ್ಮ ನಮಗೆ ಪುಣ್ಯದ ಗಂಟು ನೋಡ್ದ ಅಂದರೆ ನಮಗೆ ಅವ ತನ್ನ ಪಾದದೊಳಗೆ ಜಾಗ ಕೊಡಬೇಕು. ಯಾಕೆ ಕೇಳ್ರಿ, ಹುಡುಗ ಸಾಲಿಗೆ ಹೋಗ್ಯಾನ, ಎಕ್ಸಾಮ್ ಬರ್ದಾನ. ಎಕ್ಸಾಮ್ ಬರೆದ ಕೂಡ್ಲೇನೆ ಅವ ಎಕ್ಸಾಮ್ ಅವರು ಚೆಕ್ ಮಾಡೋರು ಇರ್ತಾರೆ. ಅವರು ಚೆಕ್ ಮಾಡೋರು ಕೈಯಾಗ ಹಿಂಗೆ ಹಾಳಿ ಹಿಡಿದ್ರು ಅಂದ್ರೆ ಅವ ಬರೆದಿದ್ದು ಅವನ ಅಕ್ಷರ ಅದನ್ನು ನೋಡಿ ಅವನಿಗೆ ನೌಕರಿ ಕೊಡಬೇಕು. ಅದನ್ನು ನೋಡಿ ಅವರು ಕೊಡ್ತಾರ. ಹ್ಯಾಂಗ ಅದನ್ನು ಅವ ಭಾರಿ ಬರದಾನ, ಅವ ಕರೆಕ್ಟ್ ಬರದಾನ, ಅವ ಭಾರಿ ದುಂಡಾಗಿ ಬರದಾನ, ಅವ ಚೆಕ್ ಮಾಡೋವನ ಮನಸ್ಸಿಗೆ ಬತ್ತಂದ್ರೆ ಹ್ಯಾಂಗ ಕೊಡ್ತಾನಲ್ಲೋ ಹಂಗೆ ನೀನು ಚಂದಾಗಿ ಅಂದಾಗಿ ದುಂದಾಗಿ ಪುಣ್ಯದ ಗಂಟನ್ನು ಸಂಗ್ರಹ ಮಾಡಿಕೊಂಡು ಹಾದಿ ಅಂದ್ರೆ ನಿನಗೆ ನೋಡಿ ಅವನ ಪಾದದೊಳಗೆ ಜಾಗ ಕೊಡಲಿಲ್ಲ ಅಂದರೂ ನೀ ಮಾಡಿರ್ತಕ್ಕಂಥ ಸಾಧನೆ ಪುಣ್ಯದ ಗಂಟ ಸಂಗ್ರಹ ನೋಡಿದರೆ ಅವ ಪಾದದಾಗ ಜಾಗ ಕೊಡಬೇಕು. ಇಷ್ಟು ತಿಳ್ಕೊಂಡು ಹೋಗಬೇಕು. ಬಹಳ ತಾವೆಲ್ಲ ಅನುಭಾವಿಗಳು, ಆಧ್ಯಾತ್ಮದ ಜೀವಿಗಳು. ಇಂಥವ್ರ ಊರಾಗ ಏನೋ ಬಹುತೇಕ ನನಗೆ ಪುರಾಣ ಹೇಳು ಯೋಗ ಬಂದದಂದ್ರೆ ನಂದು ಪೂರ್ವ ಜನ್ಮದ ಪುಣ್ಯ ಅದ. ಯಾಕೆ ಪುಣ್ಯ ಅದ? ಇಲ್ಲಿ ಬರ್ಲಾರ್ದಂಥ ಶಾಸ್ತ್ರಿಗಳು ಉಳಿದಿಲ್ಲ, ಬರ್ಲಾರ್ದಂಥ ಮಠಾಧೀಶರು ಉಳಿದಿಲ್ಲ, ಬರ್ಲಾರ್ದಂಥ ಪಟ್ಟದ ದೇವರುಗಳು ಉಳಿದಿಲ್ಲ, ಬರ್ಲಾರ್ದಂಥ ಮಹಾದಿವ್ಯ ಜ್ಞಾನಿಗಳು ಉಳಿದಿಲ್ಲ. ಅಪ್ಪ ಶ್ರೀಶೈಲದ ಜಗದ್ಗುರುಗಳು ತುಳಿದಿರ್ತಕ್ಕಂಥ ಭೂಮಿ ಈ ಭೂಮಿ. ಈ ಭೂಮಿ ಹೊಡೆಯವ್ರು ಹೊಡಿತೀರಿ ಟ್ವಾಳಿ ಜೋರಾಶ್ ಹೊಡ್ರಿ, ಕಪಾಳ ಕಪಾಳ ಹೊಡೆದಂಗೆ ಮಿಜಿ ಮಿಜಿ ಮಾಡಬ್ಯಾಡ್ರಿ. ಟ್ವಾಳಿ ಹೊಡೆಯೋದ್ರಲ್ಲಿಂದ ಒಂದು ಲಾಭ ಅದ, ನಗುದ್ರಲ್ಲಿಂದ ಒಂದು ಲಾಭ ಅದ. ನಗುದನ ಒಬ್ಬರು ನಗ್ತಿರ್ತಾವ. ಇವತ್ತು ನನ್ನ ಹಾಡಿಕೆ ಹಾಡು ಹೇಳಿದಾಗ ಒಬ್ಬ ನನ್ನ ಮಾರಿ ಮುಂದೆ ಕೂತಿದ್ದ ಗಂಡು ಗಬರು. ಬಹುತೇಕ ಇವತ್ತು ಜನ ಸಿದ್ದರಾಯಗೌಡ್ರ ಜನ ಇತ್ರಿ ಜನ. ಬಹುತೇಕ ನಾ ಹೇಳ್ಬೇಕಂದ್ರೆ ಸಾಧಾರಣ ಒಂದು 4 ಎಕರೆ ಹೊಲ ಎಲ್ಲಿ ಕಾಲಿಡ್ಲಕ್ಕೆ ಜಾಗ ಇದ್ದಿದ್ದಿಲ್ಲ, ಅಷ್ಟು ಜನ ಇತ್ತು. ಅಷ್ಟು ಜನ ಎಲ್ಲ ಅವ್ರು ನಗುದು ನೋಡಿ ನನಗೆ ಖುಷಿ ಆಗ್ತಿತ್ತು. ನನ್ನ ಮಾರಿ ಮುಂದೆ ಒಬ್ಬ ನಗ್ತಿದ್ದ, ಅವನ ನೋಡಿ ನಾ ಏನು ಅಳಬೇಕು ಏನು ನಗಬೇಕು ಒಂದು ತಿಳಿಯಲಾಗಿತ್ತು. ಅಲ್ಲ, ವಿಷಯ ತಿಳಿತು ಅಂದ್ರೆ ಪೂರಾರೇ ನಗಬೇಕು, ತಿಳಿಲಿಲ್ಲ ಅಂದ್ರೆ ಸುಮ್ಮ ಗಪ್ಪಾಗ್ಯಾರ ಕುಂದ್ರಬೇಕು. ಈ ಕಡೆ ನಗುದನು ಅಲ್ಲ, ಈ ಕಡೆ ಅಳುದನು ಅಲ್ಲ, ಎರಡರು ನಡ್ಬರಕ್ ಮಾಡ್ಲಾಕತ್ತಿದ್ದ ಅವ. ನಾ ಏನು ಮಾಡಬೇಕು?
ಬಹುತೇಕ ನಮ್ಮ ಸಿದ್ದರಾಯ ಗೌಡ್ರು ಅಂದರು, ಅಲ್ರಿಪ್ಪ ನೀವು 6 ದಿವಸ 7 ದಿವಸ ಪುರಾಣ ಐತಿ, 7 ದಿವಸ ಪುರಾಣ ಐತಿ, 5 ದಿವಸ ಟೈಮಿಂಗ್ ಸರಿಯಾಗಿ ಮಾಡೀರಿ, ಮತ್ತು ಬಹುತೇಕ ಟೈಮಿಂಗ್ ಮೀರಿಸ್ರಿ, ನಮಗೆಲ್ಲ ಮಂದಿ ಇದು ಮಾಡ್ತಾರ ಅಂದ ಕೂಡ್ಲೇನೆ ಅವಾಗ ನಾ ಅಂದೆ, ಯಪ್ಪ ದಿನನಿತ್ಯ ನನ್ನ ಟೈಮಿಂಗ್ ನಾ 8ಕ್ಕೆ ಚಾಲು ಮಾಡೀನಿ, ನೀವು ಪಾಂಪ್ಲೆಟ್ಸ್ದಾಗ 8:30ಗೆ ಹಾಕಿರಿ, ನಿಮ್ಮ ನಂದು 6 ದಿವಸ ಟೈಮಿಂಗ್ ಮಾಡ್ಕೊಂಡ್ರೆ ನಿಮ್ಮದು ಒಂದು ದಿವಸ ರೇ ಅದು ಟೈಮ್ ಕೂಡ್ಸ್ಯಾದ 8:30ಗೆ ಇವತ್ತು ಚಾಲು ಮಾಡ್ತೀವಿ ಅಂದನ, 8:30ಗೆ ಚಾಲು ಮಾಡ್ತೀವಿ ಅಂದನ. ಆದರೂ ಯಾಕೆಂದರೆ ಅವರು ಹೇಳಿದ್ದು ಏನಂತ ಕೇಳಿದ್ರೆ, ಜೀವನದಲ್ಲಿ ಕೇಳುವಂಥ ಅಭಿಲಾಷೆ ಆತುರ ಏನೈತಲ್ಲ, ಬಹುತೇಕ ನಾನು ನನ್ನ ಟೈಮ್ ನೋಡಿಲ್ಲ, ನಾನು ನಿಮ್ಮ ಟೈಮನ್ನು ನೋಡಿಲ್ಲ, ಒಟ್ಟ ಕೇಳುವಂಥದ್ದು ಕಿವಿ ನೀವು ಈ ಕಡೆ ನನ್ನ ಕಡೆಗೆ ಲಕ್ಷ್ಯ ಇಟ್ಟಿರಲ್ಲ. ಅದಕ್ಕಾಗಿ ನಾ ಸಮಯ ನೋಡಲಾರದೆ ಇಲ್ಲಿವರೆಗೆ ತಮಗೆ ಕಾರ್ಯಕ್ರಮ ಅತಿ ಉತ್ತಮ ರೀತಿಯಿಂದ ಅದನ್ನು ನೋಡಿಕೊಂಡು ಕೇಳಿಕೊಂಡು ಹೇಳಿಕೊಂಡು ಬಂದಿದ್ದೆವು. ಯವ್ವ ನೀವು ಟ್ವಾಳಿ ಹೊಡೀರಿ, ಒಮ್ಮೆ ಜೋರಾಗಿ ಜೈಕಾರ ಹಾಕಿ ಟ್ವಾಳಿ ಹೊಡೆದು ಬಿಡಿ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಶಿವ ಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಎಷ್ಟು ಮಾಡ್ಬೇಕು ನೋಡ್ರಿ ಜೀವನದಾಗ. ಎಲ್ಲರೇ ಸತ್ಸಂಗಕ್ಕೆ ಹೋದಾಗ ಒಂದು ಟ್ವಾಳಿ ಹೊಡೆಯೋದು ಒಂದು.